ಏನ್ ಮಾಡ್ಬೇಕು? ಹೇಳ್ಬೇಕು,
ಸಂಪೂರ್ಣ ಸುಳ್ಳು, ಸಂಪೂರ್ಣ ಸುಳ್ಳು ಸರ್.
ಏ ನೋಡಪ್ಪ,
ಸರ್, ಮುಖ್ಯಮಂತ್ರಿಗಳು ಈ ರೀತಿ ಸುಳ್ಳು ಹೇಳ್ಬೋದಾ?
ಈ ಕ್ವಶನ್ ಅವರ್ ಉತ್ತರ ಕೊಡುವಾಗ ಈ ತರ ಮಾಡಿದ್ರೆ ಏನು?
ಸರ್, ಮುಖ್ಯಮಂತ್ರಿಗಳು ಈ ರೀತಿ ಸುಳ್ಳು ಹೇಳ್ಬೋದಾ ಹೇಳಿ ಅವರಿಗೆ.
ಎಲ್ಲರೂ ಕೊಡ್ರಿ, ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಕೊಡ್ರಿ, ಅರಸ ಕೊಡ್ರಿ, ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಒಂದ್ ನಿಮಿಷ ಕೊಡಿ.
Never it happen.
ಏನ್ ಮಾಡ್ಬೇಕಂತೀರಿ ನನಗೆ ಹೇಳಿ. ಒಂದ್ ನಿಮಿಷ, ಒಬ್ರು ಮಾತಾಡಿ, ಒಬ್ರು ಏನು, ಒಂದ್ ನಿಮಿಷ, ಒಂದ್ ನಿಮಿಷ ಕೊಡಿ, ಒಂದ್ ನಿಮಿಷ ಕೊಡಿ, ಒಂದ್ ನಿಮಿಷ ಕೊಡಿ. ಮುಖ್ಯಮಂತ್ರಿಗಳೇ, ಸಾಕಷ್ಟು ಉತ್ತರವನ್ನು ಕೊಟ್ಟಿರಿ, ಸಾಕಷ್ಟು ಉತ್ತರವನ್ನು ಕೊಟ್ಟಿರಿ, ದಯಮಾಡಿ ಬಿಡಿ.
ಸಭಾಪತಿಗಳೇ, ಉತ್ತರವನ್ನು ಕೇಳೋ ಔದಾರ್ಯ ಇರ್ಬೇಕಲ್ಲ ಅವ್ರಿಗೆ.
ಮೂರನ ನಾ ಹೇಳಿಲ್ಲ, ಹೇಳಿ ರವಿ ಮಾತಾಡಿ.
ಸವಿಸ್ತರವಾಗಿ ಉತ್ತರ ಕೊಡ್ತಾ ಇದ್ದಾರೆ, ಕೇಳ್ತಾರೆ. ಔದಾರ್ಯ ಇಲ್ಲ ಅಂದ್ರೆ ಹೇಗೆ?
ಕೊಡಿ, ಕೊಡಿ, ನೀವೆಲ್ಲ ಕೊಡಿ, ಅವ್ರು ರವಿ ಮಾತಾಡ್ತಾರೆ.
ಸರ್, ನಂದು ಕ್ಲಾರಿಫಿಕೇಶನ್ ಇದೆ ಸರ್.
ಕೊಡಿ, ಕೊಡಿ, ಕೊಡಿ.
ಪ್ರಶ್ನೆ ಕೇಳಿದ್ರೆ ನಾನು ನನ್ನ ಕ್ಲಾರಿಫಿಕೇಶನ್ ಇದೆ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೊಡ್ತೀನಿ, ಕೊಡ್ತೀನಿ,
ಯಾಕೆ ಮಾತಾಡ್ಬೇಕು ಸರ್? ಆ ಪ್ರಶ್ನೆ ಅವ್ರದ್ದು ಪ್ರಶ್ನೆ, ಇವ್ರದ್ದು ಪ್ರಶ್ನೆ ಅಲ್ಲ.
ನಾ ಕೊಟ್ಟಿನಿ, ನಾ ಅನುಮತಿ ಕೊಟ್ಟಿನಿ,
ಸರ್, ನಾನು ಉತ್ತರ ಕೊಟ್ಟು ಕ್ಲಾರಿಫಿಕೇಶನ್ ಕೇಳ್ತಿದ್ದೆ.
ಇದು ಬಜೆಟ್ ಭಾಷಣ ಇದು ಸರ್.
ಮುಗಿಸ್ಲಿ ಆಮೇಲೆ, ಉತ್ತರ ಮುಗಿಸ್ಲಿ ಆಮೇಲೆ.
ಇದು ಪ್ರಶ್ನೆ ಅಂದ್ರೆ ಏನ್ ಬಜೆಟ್ ಭಾಷಣವಾ?
ಇಲ್ಲ, ದಯವಿಟ್ಟು ಅವಕಾಶ ಮಾಡ್ಕೊಡಿ.
ಪ್ರಶ್ನೆಗೆ 4 ನಿಮಿಷ ಇರೋದು, ಇದೇನ್ ಬಜೆಟ್ ಭಾಷಣ ಮಾಡ್ತೀರಾ ನೀವು?
ಸಿಎಂದು ಉತ್ತರ ಮುಗೀಲಿ, ಆಮೇಲೆ ಪ್ರಶ್ನೆ ಕೇಳಿ ಅವರು. ಇಲ್ಲ, ಆಗೋದಿಲ್ಲ ಸರ್.
ಸಭಾಪತಿಗಳೇ, ಅಲ್ಲ, ಇದು ಲಾಜಿಕ್ ಸಭಾಪತಿಗಳೇ,
ಅವರು ಸಿಎಂದು ಉತ್ತರ ಮುಗೀಲಿ, ಆಮೇಲೆ ಅವಕಾಶ ಕೊಡಿ.
ಬಜೆಟ್ ಭಾಷಣ ಮಾಡ್ದಂಗೆ, ಬಜೆಟ್ ಭಾಷಣ ಮಾಡ್ದಂಗೆ ಮಾಡ್ತೀರಾ?
ಇದು ಸಭಾಪತಿಗಳೇ, ಈ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಹತ್ವವಾದಂಥ ಕ್ವಶನ್.
ಹೇಳಿ, ಹೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ.
ಆ ಕ್ವಶನ್ ಉತ್ತರ ಕೊಡ್ಬೇಕಾ ಬೇಡ? ಏನು ಮಾಹಿತಿ ಕೊಟ್ರೆ ತಪ್ಪಲ್ಲ?
ಅವರು ಒಂದ್ ಕೇಳಿ, ಒಂದ್ ನಿಮಿಷ ಕ್ಲಾರಿಫಿಕೇಶನ್ ಕೇಳ್ತಾರ.
ಕೇಳಿರ್ತಕ್ಕಂಥ ನಮ್ಮ ಸದಸ್ಯರು.
ನಾ ರವಿಗೆ ಪರ್ಮಿಷನ್ ಕೊಡ್ತೀನಿ, ಕೇಳಿ.
ಕೇಂದ್ರ ಸರ್ಕಾರದ ಬಜೆಟ್
ಸಾಕು, ಸಾಕು, ಉತ್ತರ ಸಾಕು, ಸಾಕು, ಉತ್ತರ ಸಾಕು, ಆಗಿದೆ, ಉತ್ತರ ಸಾಕಷ್ಟು, ಸಾಕ್ರಿ, ಉತ್ತರ ಬೇಡ ಬೇಡ.
ಕಂಪ್ಲೀಟ್ ಆಗಿಲ್ಲ ಸರ್ ಉತ್ತರ. 4 ಪಾಯಿಂಟ್ ಕೇಳಿದವರು
ಸರ್, ನಾನು ಕ್ಲಾರಿಫಿಕೇಶನ್ ಆಗಿಲ್ಲ ಇನ್ನು.
ಉತ್ತರ ಕೊಡ್ಬೇಕಲ್ಲ.
ಕೇಳಿ, ಕೇಳುವಂತ ಅವ್ರು ಕೇಳಿ, ಒಂದ್ ನಿಮಿಷ, ಅವ್ರು ಕೇಳಿದ ನಂತರ ನೀವು ಕೇಳಿ.
ಈ ಕ್ವಶನ್ ಅಲ್ಲಿ ಬರಂಗಿಲ್ಲ ಇದು
ನನ್ನ ಕ್ವಶನ್ ಅವ್ರು ಹೆಂಗ್ ಸರ್ ಕೇಳೋದು ಕ್ಲಾರಿಫಿಕೇಶನ್?
ಅವ್ರು ಕೇಳಿರಿ, ಏನ್ ತಪ್ಪೈತಿ, ಕುತ್ಕೊಳ್ರಿ, ಕೇಳಿ,
ಸರ್. ಈಗ ಇದರಲ್ಲಿ ಕ್ಲಾರಿಫಿಕೇಶನ್ ಏನ್ ಕೇಳ್ತಾರೆ ಅವರು?
ಸರ್, ಪ್ರಶ್ನೆ ಇವ್ರು
ಕೇಳಿಬಿಡ್ರಿ,
ಸಂಬಂಧ ಇಲ್ಲ ಕ್ವಶನ್.
ಕೇಳಬೇಕು,
ಕೇಳಕೈತಿ, ಕೇಳಿಬಿಡಿ, ಕೇಳಿ ಕೇಳಿ.
ಅವ್ರ ಕ್ಲಾರಿಫಿಕೇಶನ್ ಏನ್ ಕೇಳ್ತಾರೆ? ತಾವೇ ಹೇಳಿದ್ರಿ ತೆಲುಗು ಯಾರು ಮಾತಾಡ್ಬಾರ್ದು ಅಂತ, ಯಾರು ಕೊಡ್ಬೇಕು?
ಉದ್ಧಾರ ಅವಸರ ನಡೆಸುವಾಗುದಿಲ್ಲ
ಅವ್ರ ಪ್ರಶ್ನೆ ಹಾಕಿದಾಗ ಅವ್ರು ಕೇಳಿ ಸರ್. ನಾನು ಪ್ರಶ್ನೆ ಹಾಕಿದಾಗ ನನಗೆ ಹೇಳಿ
ಎಂತದ್ರಿ ಎಂತ ಹೌದು, ಗೊತ್ತಾಯ್ತು, ಹೌದು.
ಸರ್. ನನಗೆ ಕ್ಲಾರಿಫಿಕೇಶನ್ ಆದ್ಮೇಲೆ ಬೇರೆಯವ್ರು ಕೊಡಿ ಸರ್.
ಅಲ್ಲ, ಇದು ಸುಳ್ಳಲ್ವಾ ನಿಮ್ದೆಲ್ಲ? ಕೆಲಸ ಕೊಟ್ಟವರೇ ಕರ್ನಾಟಕದವರು.
ನನಗೆ ಉತ್ತರ ಕೊಟ್ಟ ಮೇಲೆ
ಕೇಳೋದಲ್ಲಿ ಏನು ನೋಡ್ರಿ, ಹೇಳಿ ನೀವು ಈ ತರ ಮಾಡಿದ್ರೆ ಹೆಂಗ್ರಿ?
ಈಗ ಸಭಾಪತಿ
ವಿರೋಧ ಪಕ್ಷ ನಾಯಕರ, ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಪೂರ್ಣ ಮಾಡಲಿ, ಆಮೇಲೆ ನೀವು ಅವ್ರು ಏನು ಕ್ಲಾರಿಫಿಕೇಶನ್
ಪೂಜಾರಿ, ಪೂಜಾರಿ ನೋಡಿ, ನಾ ಅವ್ರಿಗೆ ಕೊಟ್ಟಿದ್ದೀನಿ, ಅವ್ರಿಗೆ ಕೊಟ್ಟಿದ್ದೀನಿ, ನಾ ಹೇಳ್ತೀನಿ, ಕುತ್ಕೊಳ್ಳಿ, ಕೂಡ್ರಿ.
No, this is going to be wrong precedent.
ಕೇಳ್ತಾರ Clarification ಹೇಳೋದಕ್ಕೆ ಅವಕಾಶ
ಈಗ
It is going to be wrong precedent.
ಹೇಳಿದ್ರೆ ಕೇಳೋರು ಅವರು.
No, no, no. Question ಉತ್ತರ ಕೊಡ್ತಾ ಇದ್ದೀನಿ. ಕ್ವಶನ್ ಕೇಳಿದ್ದಾರೆ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಸರ್, ನನಗೆ ಉತ್ತರ ಕೊಟ್ಟು ನನ್ನ ಕ್ಲಾರಿಫಿಕೇಶನ್ ಆದ್ಮೇಲೆ ಬೇರೆಯವ್ರಿಗೆ ಕೊಡಿ ಸರ್.
ನಾನು ಇನ್ನೂ ಮುಗಿಸಿಲ್ಲ. ಉತ್ತರ ಕೊಟ್ಟು ಮುಗಿಸಿದ ಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಲಿ. ಈಗ ಮಧ್ಯದಲ್ಲಿ ಎದ್ಬಿಟ್ಟು ಗಲಾಟೆ ಮಾಡಿದ್ರೆ ಏನ್
ಅಲ್ಲ, ಉತ್ತರ ಕೊಟ್ಟಾಯ್ತಲ್ಲ. ಅಲ್ಲ, ಒಂದು ಪ್ರಶ್ನೆಗೆ 5 ನಿಮಿಷ ಕೊಡ್ತೀರಿ ನೀವು. 4 ನಿಮಿಷ
ನೋಡಿ,
ಗೂಂಡಾವೃತ್ತಿ ಮಾಡ್ತೀರಾ?
ಮುಖ್ಯಮಂತ್ರಿಗೆ 5 ನಿಮಿಷ ಕೊಟ್ಟಿದ್ದೀರಿ.
ಒಂದ್ ನಿಮಿಷ ಕೇಳಿ,
ಅಂದ್ರೆ ಬಜೆಟ್ ಭಾಷಣ ಇದು.
ಗೂಂಡಾಗಿರಿ ಮಾಡ್ತೀರಾ?
ಒಂದ್ ನಿಮಿಷ ಕೇಳಿ,
ಮುಖ್ಯಮಂತ್ರಿಗಳು ಬಜೆಟ್ ಭಾಷಣ ಮಾಡ್ತಾರ?
ನಾವು ಅದಕ್ಕೆಲ್ಲ ಎದುರಲ್ಲ,
ಒಂದ್ ನಿಮಿಷ.
ಅಲ್ಲ, ಒಂದು ಪ್ರಶ್ನೆಗೆ ಅವರ ಪ್ರಶ್ನೆಗೆ ಬರೇ ಮಾಡ್ತೀರಾ?
ನಿಮ್ಮ ಗೂಂಡಾಗಿರಿಗೆಲ್ಲ ಎದುರಲ್ಲ.
ನಡೆಯೋದಿಲ್ಲ ನಿಮ್ದು. ಈ ರೀತಿ ನಾಟಕ ನಡೆಯೋದಿಲ್ಲ ಸಭಾಪತಿಗಳೇ.
ರಾಜ್ಯದ ಜನ ನೋಡ್ತಾ ಇದ್ದಾರೆ. 7 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ.
ನಿಮ್ಮ ನಾಟಕ ನಡೆಯೋದಿಲ್ಲ, ನಿಮ್ಮ ನಾಟಕ ನಡೆಯೋದಿಲ್ಲ.
ನೀವು ಹೇಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಈ ರಾಜ್ಯಕ್ಕೆ ಅಂತೇಳಿ 7 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ.
Siddaramaiah ಸರ್ಕಾರ ನಾಟಕ ನಡೆಯೋದಿಲ್ಲ. ನಾಟಕ ನಡೆಯಿತು, ಇನ್ನು ಈ ನಾಟಕ ನಡೆಯೋದಿಲ್ಲ. ನಿಮ್ಮ ನಾಟಕ ಇನ್ನು ನಡೆಯೋದಿಲ್ಲ.
ಮುಖ್ಯಮಂತ್ರಿಗಳೇ,
ನಾನು
ಇಲ್ಲ, ಮಾಹಿತಿ ಕೊಡ್ತಾ ಇದ್ದೀವಿ.
please allow me to reply.
ಒಂದು ಪ್ರಶ್ನೆಗೆ ಎಷ್ಟು ನಿಮಿಷ ಕೊಡ್ತಾರೆ?
ಮುಗಿಸಿ.
The question is asked by UB Venkatesh.
ಈಗ ಬಜೆಟ್ ಭಾಷಣ ಕೊಡ್ತಾರೆ ಏನಾದ್ರು ಮಾಡ್ಲಿ sir.
ಆಯ್ತು,
ಸರ್, ಇದು ಉತ್ತರ ಕೊಡ್ತಾರೆ ಕೇಳಿ.
ಅವ್ರು ಕೇಳ್ತಾರೆ. ಅವ್ರು ಕೇಳಿದ ಮೇಲೆ ಏನಾದ್ರು ಇದ್ರೆ ನಿಮ್ ಪರ್ಮಿಷನ್ ತಗೊಂಡು ಕೇಳಲಿ
ರೈಟ್
ಅಲ್ಲ, ನಿಮ್
ಬೇಕಾದ್ರೆ.
ರೈಟ್ ರೈಟ್,
ಪರ್ಮಿಷನ್ಗೆ ಎಷ್ಟು ನಿಮಿಷ ಕೊಡ್ತೀರಿ?
ಅದು ಬಿಟ್ಬಿಟ್ಟು ಮಧ್ಯದಲ್ಲೇ
ಈ ಸತ್ಯಕ್ಕೆ
ಕೂಡಿ ಕೂಡಿ.
ಉತ್ತರ ಕೊಡುವಾಗ ಗಲಾಟೆ ಮಾಡಿದ್ರೆ
ದೂರವಾಗಿರುವ ವಿಚಾರ ಮಂಡನೆ ಮಾಡ್ಲಿಕ್ಕೆ ಎಷ್ಟು ನಿಮಿಷ ಕೊಡ್ತೀರಿ?
ವೆಂಕಟೇಶ್, ವೆಂಕಟೇಶ್,
ಅದರ ಅರ್ಥ ಅವರು ತಪ್ಪು ಮಾಡಿದ್ದಾರೆ, ತಪ್ಪುಗಳನ್ನ ಹೇಳ್ಬಾರದು ಅಂತೇಳಿ ಗಲಾಟೆ ಮಾಡಕ್ ಶುರು ಮಾಡಿದ್ದಾರೆ.
ಸಭಾಪತಿಗಳೇ, ಸತ್ಯಕ್ಕೆ ದೂರವಾಗಿರುವಂತ ವಿಚಾರ ಮಂಡನೆ ಮಾಡ್ಲಿಕ್ಕೆ ಸಭಾಪತಿಗಳೇ, ಎಷ್ಟು ನಿಮಿಷ ಕೊಡ್ತೀರಿ? ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ. ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ.
ಕೂಡಿ ಕೂಡಿ.
ಸರ್, ಈಗ ನಾನ್ ಪ್ರಶ್ನೆ ಕೇಳಿದ್ದೀನಿ,
ವೆಂಕಟೇಶ್ ಸರ್, ತಾವು
ಸರ್ ಕೇಳಿ ಸರ್,
ನನಗೆ ಉತ್ತರ ಕೊಟ್ಟರೆ ನಾನ್ ಕ್ಲಾರಿಫಿಕೇಶನ್ ಕೇಳ್ತೀನಿ.
ಮುಖ್ಯಮಂತ್ರಿಗಳೇ, ತಾವು ಮುಖ್ಯಮಂತ್ರಿಗಳೇ,
ವಿಧಾನಸೌಧದಲ್ಲಿ ತೊಡೆ ತಟ್ಟಿದ್ಯಾರು?
ಅವರು ಪ್ರಶ್ನೆ ಕೇಳಿರೋರು ಕೂತ್ಕೊಂಡು
ನೀವನಾ?
ಮುಖ್ಯಮಂತ್ರಿಗಳೇ,
ಕೂತ್ಕೊಂಡ್ರೆ ನೀವೆಲ್ಲ ಪ್ರಶ್ನೆ ಕೇಳಿದ್ರು
ಗೂಂಡಾಗಿರಿ ಅಂತ ಶಬ್ದ ಬಳಸಿದ್ರಲ್ಲ ತಾವು, ಗೂಂಡಾಗಿರಿ ಅಂತ ಶಬ್ದ
ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ,
ಅವರು ಕೇಳಿರೋದು ಪ್ರಶ್ನೆನ.
ಬಳಸಿದ್ರಲ್ಲ, ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಯಾರು?
ಮುಖ್ಯಮಂತ್ರಿಗಳೇ,
ನೀವನಾ?
ಅವರು UB Venkatesh ಕೇಳಿರೋದು ಪ್ರಶ್ನೆ.
ಮುಖ್ಯಮಂತ್ರಿಗಳೇ, ಅವ್ರು ಕೇಳ್ತಾರೆ, ಕೂತ್ಕೊಳ್ಳಿ.
ಸಭಾಪತಿಯವರೇ, ಮಾನ್ಯ
UB Venkatesh ಕೇಳಿ,
ನೀವು ಕೂಡಿ, ನೀವು ಕೂಡಿ,
ಮುಖ್ಯಮಂತ್ರಿಗಳು.
ನಾನು ಇನ್ನು ಉತ್ತರನೇ ಮುಗಿಸಿಲ್ಲ.
ಅವ್ರು ಕೇಳ್ತಾರೆ.
ನಾನು ಉತ್ತರ ಮುಗಿಸಿಲ್ಲ.